ಭ್ರಮರಿ ಪ್ರಾಣಾಯಾಮ. ಭ್ರಮರಿ ಪದವನ್ನು ಸಂಸ್ಕೃತದ ಭ್ರಮದ ಕಪ್ಪು ದುಂಬಿ ಎಂಬ ಪದದಿಂದ ಪಡೆಯಲಾಗಿದೆ. ಈ ಪ್ರಾಣಾಯಾಮ ಮಾಡುವಾಗ ಹೊರಹಾಕುವ ಶಬ್ದವು ದುಂಬಿಯ ಝೇಂಕಾರದಂತೆ ಭಾಸವಾಗುವುದರಿಂದ ಇದನ್ನು ಭ್ರಮರಿ ಎಂದು ಕರೆಯಲಾಗುತ್ತದೆ. ಪ್ರಯೋಜನಗಳು: ಇದರ ಅಭ್ಯಾಸದಿಂದ ಮಾನಸಿಕ ಒತ್ತಡ ಕಡಿಮೆಯಾಗುವುದರೊಂದಿಗೆ ಆತಂಕ, ತೀವ್ರ ಕೋಪಗೊಳ್ಳುವುದು, ಹೈಪರ್ ಆಕ್ಟಿವಿಟಿ ಮುಂತಾದವುಗಳನ್ನು ನಿವಾರಿಸಲು ಸಹಾಯಕ. ಝೇಂಕಾರದಿಂದ ಉಂಟಾಗುವ ಅನುರಣವು ನರಮಂಡಲ ಮತ್ತು ಮನಸ್ಸಿನ ಮೇಲೆ ಹಿತಕರವಾದ ಪರಿಣಾಮ ಬೀರುತ್ತದೆ. ಇದು ಒಂದು ಉತ್ತಮ ನಿದ್ರಾಜನಕ ಮತ್ತು ಮಾನಸಿಕ ಒತ್ತಡಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿರ್ವಹಣೆ ಮಾಡುವಲ್ಲಿ ಸಹಾಯಕ. ಏಕಾಗ್ರತೆಯನ್ನು ಹೆಚ್ಚಿಸಲು ಮತ್ತು ಧ್ಯಾನಕ್ಕೆ ಪೂರ್ವಸಿದ್ಧತೆಯಂತೆ ಈ ಪ್ರಾಣಾಯಾಮವ ಪ್ರಯೋಜನಕಾರಿ. ಭ್ರಮರಿ ಪ್ರಾಣಾಯಾಮ. ಭ್ರಮರಿ ಪದವನ್ನು ಸಂಸ್ಕೃತದ ಭ್ರಮದ ಕಪ್ಪು ದುಂಬಿ ಎಂಬ ಪದದಿಂದ ಪಡೆಯಲಾಗಿದೆ. ಈ ಪ್ರಾಣಾಯಾಮ ಮಾಡುವಾಗ ಹೊರಹಾಕುವ ಶಬ್ದವು ದುಂಬಿಯ ಝೇಂಕಾರದಂತೆ ಭಾಸವಾಗುವುದರಿಂದ ಇದನ್ನು ಭ್ರಮರಿ ಎಂದು ಕರೆಯಲಾಗುತ್ತದೆ. ಪ್ರಯೋಜನಗಳು: ಇದರ ಅಭ್ಯಾಸದಿಂದ ಮಾನಸಿಕ ಒತ್ತಡ ಕಡಿಮೆಯಾಗುವುದರೊಂದಿಗೆ ಆತಂಕ, ತೀವ್ರ ಕೋಪಗೊಳ್ಳುವುದು, ಹೈಪರ್ ಆಕ್ಟಿವಿಟಿ ಮುಂತಾದವುಗಳನ್ನು ನಿವಾರಿಸಲು ಸಹಾಯಕ. ಝೇಂಕಾರದಿಂದ ಉಂಟಾಗುವ ಅನುರಣವು ನರಮಂಡಲ ಮತ್ತು ಮನಸ್ಸಿನ ಮೇಲೆ ಹಿತಕರವಾದ ಪರಿಣಾಮ ಬೀರುತ್ತದೆ. ಇದು ಒಂದು ಉತ್ತಮ ನಿದ್ರಾಜನಕ ಮತ್ತು ಮಾನಸಿಕ ಒತ್ತಡಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿರ್ವಹಣೆ ಮಾಡುವಲ್ಲಿ ಸಹಾಯಕ. ಏಕಾಗ್ರತೆಯನ್ನು ಹೆಚ್ಚಿಸಲು ಮತ್ತು ಧ್ಯಾನಕ್ಕೆ ಪೂರ್ವಸಿದ್ಧತೆಯಂತೆ ಈ ಪ್ರಾಣಾಯಾಮವ ಪ್ರಯೋಜನಕಾರಿ.